ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯಾದಂತಹ ಒಂದು ಕಾರ್ಯ. ಅದು ಯಾವುದೇ ಸರ್ಕಾರ ಬರಲಿ, ಯಾರೇ ಜನಪ್ರತಿನಿಧಿ ಇರಲಿ, ಅವರ ಆದ್ಯ ಕರ್ತವ್ಯ ಕೂಡ ಜನರಿಗೆ ಸ್ಪಂದನೆ ನೀಡುವಂಥದ್ದು. ಯಾಕಂದರೆ ಪ್ರಜಾಪ್ರಭುತ್ವದ ತಳಹದಿ ಮೇಲೆ ಇರುವಂಥ ನಮ್ಮ ಭಾರತ ದೇಶ ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ ಎನ್ನುವ ಒಂದು ಆಡಳಿತ ಮಾಡ್ತಿರುವಂಥ ಇವತ್ತು ಶಾಸಕಾಂಗ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಇವತ್ತು ಆ ಪ್ರಜಾಪ್ರಭುತ್ವದ ತಳಹದಿ ಮೇಲೆ ಜನರಿಗೋಸ್ಕರ ಆಯೋಜನೆ ಮಾಡಿದಂಥ ಈ ಒಂದು ವಿಶೇಷವಾದ ಜನಸ್ಪಂದನಾ ಸಮಾರಂಭ ಮಾನ್ಯ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹುತೇಕ ಈ ಒಂದು ಮಹತ್ವಾಕಾಂಕ್ಷಿಯಾದ ಜನಸ್ಪಂದನ ಕಾರ್ಯಕ್ರಮವನ್ನು ಇವತ್ತು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ನೇರವಾಗಿ ಜನರ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅದಕ್ಕೆ ತಾಲೂಕಾ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅದಕ್ಕೆ ಸೂಕ್ತ ನಿರ್ಧಾರವನ್ನು, ಪರಿಹಾರವನ್ನು ಕೊಡೋದಕ್ಕೆ ಇವತ್ತು ಸ್ವತಃ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಉಪಸ್ಥಿತಿರುವಂಥ ಎಲ್ಲ ನಮ್ಮ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರದೊಂದಿಗೆ ಅಧಿಕಾರಿಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಉದ್ದೇಶ, ನಮ್ಮ ಸರ್ಕಾರದ ಮೂಲ ಉದ್ದೇಶ, ಇವತ್ತು ಜನರಿಂದ ಆಯ್ಕೆಯಾದಂಥ ಒಂದು ಸರ್ಕಾರ ಅದು ಜನರಿಗೋಸ್ಕರ ಏನು ಮಾಡಿತು ಅನ್ನೋದನ್ನ ನೇರವಾಗಿ ಜನರ ಬಳಿಗೆ ಹೋಗಿ ಕೇಳುವಂತ ಒಂದು ಜನಸ್ಪಂದನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಅವರು ನೆರವೇರಿಸಿದರೆ, ಜಿಲ್ಲಾ ಮಟ್ಟದಲ್ಲಿ ಉಸ್ತುವಾರಿ ಸಚಿವರು ಮತ್ತು ತಾಲೂಕಾ ಮಟ್ಟದಲ್ಲಿ ಶಾಸಕರಿಗೆ ಮತ್ತು ಅಧಿಕಾರಿಗಳಿಗೆ ಇವತ್ತು ಇದನ್ನೊಂದು ಜವಾಬ್ದಾರಿಯನ್ನು ನೀಡಿ ಇವತ್ತು ತಮಗೆ ನ್ಯಾಯ ಕೊಡುವಂಥದ್ರಲ್ಲಿ ಇವತ್ತು ನಮ್ಮ ಸರ್ಕಾರ ಒಂದು ಬದ್ಧತೆಯಿಂದ ಒಂದು ಇವತ್ತು ಪಾರದರ್ಶಕವಾಗಿ ನಮ್ಮ ಸರ್ಕಾರ ಇವತ್ತು ಈ ಒಂದು ನಿರ್ಧಾರವನ್ನು ಮಾಡಿದೆ. ಖಂಡಿತವಾಗಿ ಇಲ್ಲಿ ಭಾಗವಹಿಸಿರುವಂತಹ ನಮ್ಮ ತಾಲೂಕಿನ ಇಳಕಲ್ ತಾಲೂಕಿನ ಎಲ್ಲ ಮಹಾ ಜನತೆಯಲ್ಲಿ ತಮ್ಮ ಅಹವಾಲುಗಳು ಏನಿದ್ರೂ ಕೂಡ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಕಾರ್ಮಿಕ ಅಧಿಕಾರಿಗಳು ಹೇಳಿದ್ದಾರೆ, ಒಂದು ವಾರದಲ್ಲಿ ನೀವು ಯಾವುದೇ ಒಂದು ಅರ್ಜಿಯನ್ನು ಕೊಟ್ಟರು ಕೂಡ ಅದನ್ನ ನಾವು ನೋಂದಿಸಿ ಅದಕ್ಕೆ ಒಂದು ವಾರದಲ್ಲಿ ನಿಮಗೆ ಉತ್ತರ ಬರುತ್ತೆ. ಇವತ್ತು ತಕ್ಷಣ ಉತ್ತರ ಕೊಡ್ತಾರೆ. ಅದಾಗದೇ ಇದ್ದಂಥ ಸಂದರ್ಭದಲ್ಲಿ ಒಂದು ವಾರದಲ್ಲಿ ನಿಮಗೆ ನಮ್ಮ ಅಧಿಕಾರಿಗಳ ಉತ್ತರ ಬರುತ್ತೆ. ಅದಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಪ್ರಾಮಾಣಿಕತೆಯಿಂದ ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳೋಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಒಂದು ಸರ್ಕಾರದ ಬದ್ಧತೆ ಅದು, ಯಾವುದೇ ಸರ್ಕಾರ ಇರಲಿ. ಯಾಕಂದ್ರೆ ನೀವು ಅನೇಕ ಜನಸ್ಪಂದನ ಕಾರ್ಯಕ್ರಮ ನೋಡಿದ್ರಿ, ಇದ್ರು ಕೂಡ ಅದಕ್ಕೆ ತಕ್ಷಣ ಇವತ್ತು ನಮ್ಮ ತಾಲೂಕ ಖಂಡಿತವಾಗಿ ಮಾಡುತ್ತೆ.
ಇದೇ ರೀತಿ ನಮ್ಮ ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ತಾಲೂಕು ಮಟ್ಟದಲ್ಲಿ ಜನಸ್ಪಂದನೆಯನ್ನು ಕಾ ಮಾಡೋದ್ರ ಜೊತೆಗೆ ನಾವು ಕೂಡ ತಾಲೂಕು ಆಡಳಿತದ ವತಿಯಿಂದ ಗ್ರಾಮ ಪಂಚಾಯಿತಿ ಮಟ್ಟಕ್ಕೂ ಕೂಡ ಒಂದು ಜನಸ್ಪಂದನೆ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅಂದಾಗ ಜನರ ಬಳಿಗೆ ಹೋಗ್ಬೇಕು, ನಾವು ಜನರ ಅಹವಾಲುಗಳನ್ನು ಸ್ವೀಕಾರ ಮಾಡ್ಬೇಕಂದ್ರೆ ನೇರವಾಗಿ ಜನರ ಬಳಿಗೆ ಹೋದಾಗ ಅವ್ರಿಗೆ ನ್ಯಾಯ ಒದಗಿಸೋದಕ್ಕೆ ಸಾಧ್ಯ ಅನ್ನೋದನ್ನ ಅರ್ಥಗೊಂಡಿರುವಂತಹ ನಮ್ಮ ಸರ್ಕಾರ, ನಾವು ನಮ್ಮ ಅಧಿಕಾರಿಗಳು ಖಂಡಿತವಾಗಿ ತಮಗೆ ನ್ಯಾಯವನ್ನು ಒದಗಿಸುವಂತ ಕೆಲಸ ಇವತ್ತು ಪಾರದರ್ಶಕವಾಗಿ ಇವತ್ತು ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮ ತಮಗೆ ಎಲ್ಲರಿಗೂ ಮತ್ತೊಮ್ಮೆ ನಾನು ಈ ವೇದಿಕೆ ಮುಖಾಂತರ ಸ್ವಾಗತವನ್ನು ಮಾಡಿ, ತಾವು ತಮ್ಮ ಅಹವಾಲುಗಳನ್ನು ನೇರವಾಗಿ ಬಂದು ನಮ್ಮ ಅಧಿಕಾರಿಗಳ ಜೊತೆಗೆ ತಾವು ಚರ್ಚಿಸಿ ಅದಕ್ಕೆ ಉತ್ತರವನ್ನು ಪಡಿಬೇಕು ಅಂತ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ನಮ್ಮ ಜಿಲ್ಲಾ ಆಡಳಿತಕ್ಕೆ ಮತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಮತ್ತು ನಮ್ಮ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಲೋ, ರೈತರ ವಿಷಯ ಕುರಿತು ಮನವಿ ಕೊಡಲು ಬಂದಂತ ನಮ್ಮ ರೈತ ಬಾಂಧವರು ವೇದಿಕೆಯ ಮುಂಭಾಗದಲ್ಲಿ ಬರಬೇಕು.
ಒಂದು ಫಿಫ್ಟೀನ್ ಡೇಸಲ್ಲಿ ಆಗ್ಬೇಕದಮ್ಮ. ಒಂದು ವಾರ ಹದಿನೈದು ದಿವಸದಲ್ಲಿ ಏನಾರು ಒಂದು ತೀರ್ಮಾನ ಆಗ್ಬೇಕು. ಸ್ವಲ್ಪ ನಂಗೆ ಬ್ರೀಫ್ ಮಾಡಿ ಆಮೇಲೆ ಒಂದು.
ಎಲ್ಲಿ ಇಲ್ಲಿ ಇಳಕಲ್ ತಾಲೂಕು ಆಸ್ಪತ್ರೆ ಇವತ್ತು ನಿನ್ನೆರ ಮಂಜೂರಾತಿ ಮಾಡಿಸಿ ನಾನು. ಆಯ್ತು, ಅಟೆಂಡ್ ಮಾಡ್ರ.
ಅಲ್ಲ, ಮನೆ ಮೇಲೆ ಇದ್ರೆ ತೆಗಿಬೋದ್ರಿ, ತೆಗಿ ಮನೆ ಮೇಲೆ ಹೋಗಿ ಲೈನ್ ಹೋಗಿದೆ ಅಂತ.
ಅವ್ರಿಗೆ ಒಂದು ನೂರು ಸಾರಿ ಹೇಳ್ತೀನಿ, ಎಲ್ಲಾ ಹೂ ಅಂತಾರ. ಆ ಸ್ಟೀಲ್ ಕಂಬ ತೆಗಿರೋ ಮರ, ಅವ್ರು ಶಾರ್ಟ್ ಆಗ್ತಾವ, ಊರಾಗ ಗದ್ದಲ ಇರ್ತಾವ ಅಂತ ಹೇಳ್ತೀವಿ. ಪ್ರಸ್ತಾವನೆ ಕಳಿಸಿದ್ರಿ ಸರ್ಕಾರಕ್ಕೆ ಮಾಡಿ.
ಈಗ ಅಲ್ಲಿ ತೇರದಾಳೆಲ್ಲ ಆಗಿದೆ ಇನ್ಸಿಡೆಂಟ್ ನೆನಪಿದೆಯಲ್ಲ, ಮತ್ತೆ ನೆಗ್ಲೆಕ್ಟ್ ಮಾಡಕ್
ಅವ್ರು ನೋಡಿ, ಅವ್ರು ಈ ಸರಿ ಫಸ್ಟ್ ಅವ್ರನ್ನ ಬೆನ್ನತ್ತಿ ಫಾಲೋ ಅಪ್ ಮಾಡಿ ಮುಗಿಸ್ರಿ ಅವ್ರು. ಈ ಸರಿ ಅವ್ರೇನ್ ಕಂಬ ಹೋಗ್ಯಾವ ಪಾಪ ಅವ್ರಿಗೆ ಅನಾಹುತಗಳು, ಅವ್ರು ತೆಗೆದು ಕೊಡ್ರಿ.
ಸುಮಾರು ಒಂದು ಹತ್ತು ವರ್ಷ ಮೇಲೆ ಆಗಿರ್ಬೇಕು.
ಅದು ಕೆಲವರ ಒಬ್ರು ಇಬ್ರು ಸ್ವತ್ತಾಗಿದೆ. ಅದು ಸಾರ್ವಜನಿಕರಿಗೆ ಲಭ್ಯವಾಗಿರಬೇಕಾದಂತ ಒಂದು, ಅದು ಸಾರ್ವಜನಿಕರ ಹಿತಾಸಕ್ತಿಗಾಗಿ ಕಟ್ಟಿಸಿದಂತ ಭವನ ಅದು. ಅಲ್ಲಿ ಏನ್ ಮಾಡ್ತಾರಂದ್ರ ನಗರಸಭೆಯವರು ಗಮನ ಹರಿಸ್ತಿಲ್ಲ, ಸಮಾಜ ಕಲ್ಯಾಣ ಇಲಾಖೆಯವರು, ಈವನ್ ನಾವು ಜಿಲ್ಲಾಧಿಕಾರಿಗಳ ಸಹಿತ ಮನವಿ ಕೊಂಡು ಕೊಟ್ಟಿದ್ದೀವಿ, ಅದು ಯಾವುದಕ್ಕೂ ಸ್ಪಂದನೆ ಸಿಕ್ಕಿಲ್ಲ ಇಲ್ಲಿವರೆಗೂ. ಎಕ್ಸಾರ್ಬಿಟೆಂಟ್ ರೇಟ್ ಅಂದ್ರ ಹೆಚ್ಚಿನ ಬೆಲೆಗೆ ಇವು ಕೆಲವೊಂದು ಮಾರಾಟ ಮಳಿಗೆಗೆ, ಕೆಲವೊಂದು ಕಾರ್ಯಕ್ರಮಕ್ಕೆ ಹಣದ ವಸೂಲಿ ಮಾಡಿ ಅದನ್ನ ಬಾಡಿಗೆ ಕೊಡ್ತಾರ. ಆ ಬಾಡಿಗೆ ಹಣಕ್ಕೆ ಎಲ್ಲಿ ಲೆಕ್ಕ ಇಲ್ಲ, ಪತ್ರ ಇಲ್ಲ, ಮುನ್ಸಿಪಾಲ್ಟಿ ಕೇಳಿಲ್ಲ, ಸಮಾಜ ಕಲ್ಯಾಣ ಇಲಾಖೆಯವ್ರಿಗೆ ಕೇಳಿಲ್ಲ. ಈ ಸ್ಥಿತಿ ಮುಂದುವರೆದಿದೆ. ಅದಕ್ಕೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅವರಿಗೆ ಮೌಖಿಕವಾಗಿ ನಾನು ಹೇಳ್ತಾ ಇದ್ದೀನಿ, ಈ ಒಂದು ಯಾವುದೇ ಭವನ ಇರೋದಕ್ಕೆ, ಯಾವುದೇ ಯಾವುದೇ ಸಮುದಾಯಕ್ಕೆ ಸಂಬಂಧಪಟ್ಟ ಭವನ ಇರ್ಬೋದು, ನನ್ನ ತಿಳುವಳಿಕೆ ಮೇರೆಗೆ ಅದು ಸರ್ಕಾರಿ ದುಡ್ಡಿನಿಂದ ಕಟ್ಟಿಸತಕ್ಕಂಥ ಭವನಗಳು. ಎಲ್ಲಾ ಸಮಾಜದವರಿಗೆ, ಕೇವಲ ಒಂದು ಸಮುದಾಯದ ಹೆಸರಿಟ್ಟು ಕಟ್ಟಿಸಿರ್ಬೋದು, ಎಲ್ಲಾ ಸಮುದಾಯಗಳಿಗೆ ಸಿಗಬೇಕಾದ ಸೌಲಭ್ಯಗಳು ಯಾರು ಬೇಕಾದ್ರೆ ಅದ್ರ ಉಪಯೋಗ ತಗೊಳ್ಬೇಕು. ಹಂಗಿರುತ್ತಂತ ನನ್ನ ನನ್ನ ಇದು ಅನಿಸಿಕೆ, ಇದು ಹಂಗಿರ್ಬೋದು ಸಹಿತ. ಅದಕ್ಕ ಮಾನ್ಯ ಜಿಲ್ಲಾಧಿಕಾರಿಗಳು, ನಮ್ಮ ಶಾಸಕರು ಮಾನ್ಯ ಸಾಹೇಬ್ರದಾರ, ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ ತಾಲೂಕು ಆಡಳಿತ, ತಾಲೂಕು ಆಡಳಿತ ಅಂತೂ ಈಗ ನಾವು ಸಾಕಷ್ಟು ಅರ್ಜಿ ಕೊಟ್ಟು ಬೇಸರ ಕೊಡದೆ ಬಿಟ್ಬಿಟ್ಟು ಕೇಳದೆ ಬಿಟ್ಬಿಟ್ಟಿವಿ, ಆ ಮಟ್ಟಕ್ಕೆ ಬಂದಾರ ಅವರು. ಅದಕ್ಕಿಂತ ನಮ್ಮ ಓಣಿಯಲ್ಲಿ ಒಂದು ಒಂದು ಕೊಠಡಿ ಇದೆ. ಕೊಠಡಿ ಅಂದ್ರೆ ನಮ್ಮ ಅಂಬೇಡ್ಕರ್ ಕಾಲೋನಿಯಲ್ಲಿ ಆ ಕೊಠಡಿ ಈಗ ಪ್ರಾರಂಭವಾದಾಗಿನಿಂದ ಯಾರೋ ಒಬ್ರು ವೈಯಕ್ತಿಕ ತಮ್ಮ ಸಾಮಾನುಗಳನ್ನು ಇಟ್ಟಾರ, ಕೀಲೇಕೊಂಡ್ಬಿಟ್ಟಾರ. ಅಲ್ಲಿ ಕಡೆಗೆ ಅಂಗನವಾಡಿ ಮಾಡಕ್ಕಾದ್ರೂ ಅಲೋ ಮಾಡ್ರಿ ಅಂತ ಅಧಿಕಾರಿ ಕೊಟ್ರೆ ಏನೂ ಇಲ್ಲ. ಅದ್ರಾಗ ಅಂಗನವಾಡಿ ಮಕ್ಕಳು ಕೆಳಗೆ ಗಿಡದ ಬಡಕ್ ಕೂಡ್ತಾರೆ. ಇದು ಸಮಸ್ಯೆ, ಇದು ಇರೋದು. ಇದು ನಮ್ಮ ಶಾಸಕರು ಸಾಹೇಬರು ಬಂದಿದ್ದು ಸಹಿತ ಅವ್ರು ಹೇಳಿದ್ರು, ಅಧಿಕಾರಿಗಳಿಗೆ ಕರೆದು ಹೇಳಿದ್ರೆ ಸಹಿತ ಕೆಲಸ ಆಗಿಲ್ಲ. ಅಂದ್ರ ಅಧಿಕಾರಿ ಓಕೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಅತ್ಯುನ್ನತ ಒಂದು ಮಟ್ಟದ ಸಭೆಯನ್ನು ಏರ್ಪಡಿಸಿದ್ದಾರೆ, ಇದರ ಉಪಯೋಗ ಆಗ್ಬೇಕಲ್ಲ ಅಂತ ನನ್ನ ಉದ್ದೇಶ ಅಷ್ಟೇ. ಅದಕ್ಕೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಅದಕ್ಕೆ ಇದನ್ನು ಗಮನ ಹರಿಸಬೇಕು. ಮತ್ತು ನಾನು ಈ ದಲಿತ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ಇರೋದ್ರಿಂದ ಇನ್ನೊಂದೆರಡು ಒಂದು ಸಮಸ್ಯೆಗಳನ್ನ ಹೇಳ್ತಾ ಇದ್ದೀನಿ. ಮುನ್ಸಿಪಾಲ್ಟಿಗೆ ಸಂಬಂಧಪಟ್ಟವು ಎಲ್ಲ. ಮುನ್ಸಿಪಾಲ್ಟಿಯಲ್ಲಿ ಈ ಸಾಕಷ್ಟು ನೌಕರ ಕೊರತೆ ಬಹಳ ಇದೆ. ನನಗನಿಸಿದ ಮಟ್ಟಿಗೆ ಈ ನೌಕರನ್ನ ತುಂಬಬೇಕಾದ್ರ ನೌಕರ ವರ್ಗದವರು, ವಿಶೇಷವಾಗಿ ಕೂಲಿ ಕಾರ್ಮಿಕರನ್ನು ಯಾವ ಹಂತದಲ್ಲಿ ಯಾವ ಮಟ್ಟಕ್ಕೆ ತುಂಬಬೇಕಂದ್ರ ಆ ನಗರದ ಅಥವಾ ಪಟ್ಟಣದ ಹಳ್ಳಿಯ ಜನಸಂಖ್ಯೆ ಆಧಾರದ ಮೇಲೆ ಇಷ್ಟು ಜನರಿಗೆ ಇಷ್ಟು ನೌಕರಿ ಇರ್ಬೇಕಂತ ತಗೊಳ್ಬೇಕಂತ ಒಂದು ಕಾನೂನು ಇರುತ್ತೆ ಅಂತ ನನ್ನ ಅನಿಸಿಕೆ ಇದು. ಆ ಆಧಾರದ ಮೇಲೆ ಇಲ್ಲ ಇಲ್ಲ ಇರೋರು ಒಂದು ಐವತ್ತು ಅರವತ್ತು ಮಂದಿ ಅಂದ್ರೆ ಒಂದು ಲಕ್ಷ ಪಾಪ್ಯುಲೇಷನ್, ಸುಮಾರು ಒಂದು ಲಕ್ಷ ಪಾಪ್ಯುಲೇಷನ್ ಇದೆ ಇಳಕಲ್ನಲ್ಲಿ. ಇದನ್ನ ಯಾರು ಕೇಳೋರು? ಯಾರು ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ಅಂತ ನಾವು ಖಂಡಿಸ್ತಾ ಇದ್ದೀವಿ. ಪೌರ ಕಾರ್ಮಿಕರ.